6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಮಗಳ ಕಡೆ ಅನ್ನೋ ಕೆಟಗರಿ ಜನ ಸುಮಾರು ಇವತ್ತು. ಅಲ್ಲಿ ಯಾವಾಗ ನೀವು ಹೇಳ್ಕೋತೀರಾ, ನಿಮ್ಮನ್ನು ಚಪ್ಪಲಿ ಬಿಡೋ ಜಾಗಕ್ಕಿಂತ ಕೇವಲವಾಗಿ ನೋಡ್ತಾರೆ. ಕೆಲವೊಂದು ಸಿಚುವೇಶನ್ ಅದು ಡಿಮ್ಯಾಂಡು ಇರಲ್ಲ, ಸುಮ್ಮನೆ ನಿಮ್ಮನ್ನು ಹೊಗಳ್ತಿರ್ತಾರೆ, ಸುಮ್ಮನೆ ನಿಮ್ಮನ್ನು ಅಟ್ಟಕ್ಕೇರಿಸ್ತಿರ್ತಾರೆ. ಸೊ ಅಂಥ ವ್ಯಕ್ತಿಗಳು ತುಂಬ ಡೇಂಜರಸ್ ಪರ್ಸನ್. ನಿಮ್ಮ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆಗಳಾದರೆ ಅವ್ರಿಗೆ ಅದೇ ಹಬ್ಬ ಆವತ್ತು. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ಮನುಷ್ಯನಿಗೆ ಸಹಜವಾಗಿ ಕಷ್ಟ ಬಂದಾಗ, ಬೇಜಾರಾದಾಗ, ದುಃಖ ಬಂದಾಗ ಕಣ್ಣೀರು ಅನ್ನೋದು ಬರುತ್ತೆ. ಬಟ್ ಆ ಕಣ್ಣೀರು ನಾವು ಯಾರ ಮುಂದೆ ಹಾಕಬೇಕಾಗತ್ತೆ? ಎಷ್ಟೋ ತಪ್ಪೇನು ಮಾಡ್ಬಿಡ್ತೀವಿ ಅಂದರೆ, ಯಾರ ಮುಂದೆ ಕಣ್ಣೀರು ಹಾಕಬಾರ್ದಿತ್ತು ಅಂಥವ್ರ ಮುಂದೆನೇ ಕಣ್ಣೀರು ಹಾಕ್ಬಿಟ್ಟು ನಮ್ಮ ಕಷ್ಟನ, ನಮ್ಮ ದುಃಖನ, ನಮ್ಮ ಬೇಜಾರನ್ನ ಹೇಳ್ಕೊಳ್ತಿರ್ತೀವಿ. ಬಟ್ ಅವ್ರು ನಮ್ಮನ್ನು ತುಂಬ ಅಪಹಾಸ್ಯ ಮಾಡ್ತಾರೆ, ಕೀಳಾಗಿ ನೋಡ್ತಾರೆ, ನಮ್ಮನ್ನು ವೀಕ್ನೆಸ್ ಥರ, ಅವ್ರು ನಮ್ಮ ವೀಕ್ನೆಸ್ ಅದನ್ನು ಫೀಲ್ ಮಾಡಿಕೊಂಡು ನಮ್ಮನ್ನು ಆಟ ಆಡ್ತಿರ್ತಾರೆ. ಸೊ ಇವತ್ತಿನ ಟಾಪಿಕಲ್ಲಿ ನಾನು ಇಂಥ ವ್ಯಕ್ತಿಗಳ ಮುಂದೆ, ಅಂದರೆ 5 ಕ್ಯಾಟಗರಿ ವ್ಯಕ್ತಿಗಳ ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣೀರನ್ನು ಹಾಕಬೇಡಿ. ಕಣ್ಣೀರು ಹಾಕೋದ್ರಿಂದ ಇಲ್ಲಿ ನಿಮಗೆ ಲಾಸ್ ಹೊರತು ಅವರಿಗೇನು ಲಾಸ್ ಆಗಲ್ಲ. ಆ್ಯಂಡ್ ಆ ಕಣ್ಣೀರು ಹಾಕೋದ್ರಿಂದ ನಿಮಗೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಆ್ಯಂಡ್ ನೋಡಿದ ಮೇಲೆ ಮಾಮೂಲಿ ನಿಮ್ಮ ಅನಿಸಿಕೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. 22,200 ಸಬ್ಸ್ಕ್ರೈಬರ್ ಆಗಿದ್ದಾರೆ, ಆದಷ್ಟು ಬೇಗ 25 ಕಂಪ್ಲೀಟ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಒಂದು, ಯಾರ ಮುಂದೆ ನಾವು ಕಣ್ಣೀರು ಹಾಕಬಾರ್ದು ಅಂದರೆ, ಯಾರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ವಲ್ಲ ಅಂಥ ವ್ಯಕ್ತಿಗಳ ಮುಂದೆ ಯಾವುದೇ ಕಾರಣಕ್ಕೂ ಕಣ್ಣೀರನ್ನು ಹಾಕಬೇಡಿ. ಈಗ ನೋಡಿ, ಕೆಲವೊಂದು ಸಲ ಲವ್ವಲ್ಲಾಗಲಿ ಅಥವಾ ಗಂಡ ಹೆಂಡತಿ ಮಧ್ಯೆ ಆಗಲಿ, ನಾವು ಯಾರ್ದೋ ಜೊತೆಗಿರ್ತಕ್ಕಂಥ ವ್ಯಕ್ತಿಗೋಸ್ಕರ ತುಂಬ ಕಣ್ಣೀರು ಹಾಕ್ತಾ ಇರ್ತೀವಿ, ಅಳ್ತಾ ಇರ್ತೀವಿ. ಏನೋ ತಪ್ಪು ಮಾಡಿಬಿಟ್ಟಿರ್ತಾರೆ, ಸಾರಿ ಕೇಳಿರಲ್ಲ, ನಮ್ಮನ್ನು ಪದೇ ಪದೇ ಅವಮಾನ ಮಾಡ್ತಿರ್ತಾರೆ, ನೋವು ಮಾಡ್ತಿರ್ತಾರೆ, ಹೊಡಿತಿರ್ತಾರೆ, ಬಡಿತಿರ್ತಾರೆ, ಚುಚ್ಚು ಮಾತಾಡ್ತಾರೆ. ಸೊ ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರ ಜೊತೆ ಎಷ್ಟೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವು ಬದುಕಕ್ಕೆ ಟ್ರೈ ಮಾಡಿದ್ರು ಕೂಡ ಅವರು ಆ ಥರ ಬದುಕ್ತಾ ಇರಲ್ಲ. ಸೊ ಅವಾಗ ನಮ್ಗೆ ತಡ್ಕೊಳಕ್ಕಾಗಲ್ಲ, ಕಣ್ಣೀರು ಬರ್ತಾ ಇರತ್ತೆ ಸಿಕ್ಕಾಪಟ್ಟೆ. ಅವ್ರ ಮುಂದೆ ಯಾವಾಗ ತುಂಬ ಅಳ್ತೀವಿ ನಾವು, ಅತ್ತು ಕರೆದು ಕೈ ಮುಗಿದೆಲ್ಲ ಹೇಳ್ಕೊತೀವಿ, ಬಟ್ ಸ್ಟಿಲ್ ಅವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇರಲ್ಲ. ಸೊ ಆವಾಗ ಅಂತ ಅರ್ಥ ಮಾಡ್ಕೊಳ್ಳದೇ ಇರೋ ವ್ಯಕ್ತಿಗಳ ಮುಂದೆ ಯಾವುದೇ ಕಾರಣ ಕಣ್ಣೀರು ಹಾಕಬೇಡಿ. ನಿಮ್ಮ ಕಣ್ಣೀರಿಗೆ ಅಲ್ಲಿ ಏನಂತ ಹೇಳ್ತಾರೆ, ಕಣ್ಣೀರಿಗೆ ಯಾವುದೇ ಕಾರಣಕ್ಕೂ ಅದಕ್ಕೆ ಜೀವ ಇರಲ್ಲ, ಕಣ್ಣೀರಿಗೆ ಲೈಕ್ ಬೆಲೆ ಇರಲ್ಲ, ಕಣ್ಣೀರಿಗೆ ವ್ಯಾಲ್ಯೂ ಇರಲ್ಲ. ಸೊ ಅಳಬೇಡಿ, ನಿಮ್ಮನ್ನು ತುಂಬ ಕೇವಲವಾಗಿ ನೋಡ್ತಾರೆ. ಸೊ ಆ ಕಾರಣಕ್ಕೆ ಅರ್ಥ ಮಾಡಿಕೊಳ್ಳದೇ ಇರ್ತಕ್ಕಂಥ ವ್ಯಕ್ತಿಗಳ ಮುಂದೆ ನಿಮ್ಮ ಕಣ್ಣೀರನ್ನು ವೇಸ್ಟ್ ಆಗ್ಲಿಕ್ಕೆ ಬಿಡಬೇಡಿ. ನಿಮ್ಮ ನೋವು, ನಿಮ್ಮ ಬೇಜಾರು, ನಿಮ್ಮ ದುಃಖ ಅದನ್ನು ಒಬ್ಬಂಟಿತನ ಮಾಡಲಿಕ್ಕೆ ಬಿಡಬೇಡಿ. ಓಕೆ, ಸೆಕೆಂಡ್ ಪಾಯಿಂಟ್, ನಿಮ್ಮ ಬಗ್ಗೆ ಅಪಹಾಸ್ಯ ಮಾಡುವಂಥ ಒಂದು ಕೆಟಗರಿ ಜನ ಇರ್ತಾರೆ. ಅಪಹಾಸ್ಯ ಅಂದರೆ ಯಾವಾಗ ನೋಡಿದ್ರೆ ನೀವೇನೋ ಒಂದು ಲೈಫಲ್ಲಿ ಮಾಡಲಿಕ್ಕೆ ಅಂತ ಹೊರಟಿರ್ತೀರಿ, ಅದನ್ನು ಕೂಡ ಕಿಂಡಲಾಗಿ ನೋಡ್ತಾರೆ, ಕಾಮಿಡಿಯಾಗಿ ನೋಡ್ತಾರೆ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆಗಳಾದರೆ ಅವ್ರಿಗೆ ಅದೇ ಹಬ್ಬ ಆವತ್ತು. ಕಾಮಿಡಿ ಮಾಡ್ತಾರೆ, ನೋಡ್ರೋ ಅವ್ರ ಮನೇಲಿ ಹಿಂಗಾಗ, ನೋಡೋ ಅವ್ರು ಹಿಂಗೆ. ಸೊ ಬರೀ ಇನ್ನೊಬ್ಬರ ಬಗ್ಗೆ ನೋಡ್ಕೊಂಡು ಬರೀ ಗೇಲಿ ಮಾಡ್ತಿರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಸೊ ಈ ಕ್ಯಾಟಗರಿ ಜನಗಳ ಮುಂದೆ ಯಾವುದೇ ಕಾರಣಕ್ಕೂ ನೀವು ಕಣ್ಣೀರು ಹಾಕ್ಲಿಕ್ಕೆ ಹೋಗ್ಬಿಡಿ. Because ಅಲ್ಲೇನಾಗುತ್ತೆ, ನೀವು ಕಣ್ಣೀರು ಹಾಕಕ್ಕೆ ಹೋದರೆ ಅಲ್ಲಿ ನೀವು ನಿಮ್ಮ ನೋವಿಗೆ ಸ್ಪಂದನೆ ಸಿಗೋದು ಹಾಳಾಗೋಗ್ಲಿ ಎಲ್ಲೋ ಒಂದು ಕಡೆ, ಅದು ಬೇಡ. ಬಟ್ ಅದನ್ನು ಊರು ತುಂಬ ಹೇಳ್ಕೊಂಡು ಅದನ್ನು ಪ್ರಚಾರ ಮಾಡಿ ನಿಮ್ಮ ಮಾನ ಮರ್ಯಾದೆ ತೆಗಿತಾರೆ. ಸೊ ಆ ಕಾರಣಕ್ಕೆ ನಿಮ್ಮ ಬಗ್ಗೆ ಅಪಹಾಸ್ಯ ಮಾಡುವಂಥ ಕೆಟಗರಿ ಜನ ನಿಮಗೆ ಗೊತ್ತಿರ್ತಾರೆ ಯಾರು ಹೆಂಗೆ ಅಂತೇಳಿ, ಅವ್ರ ಮುಂದೆ ಅಳಕ್ಕೆ ಹೋಗಬೇಡಿ. ಓಕೆ, ಕಣ್ಣೀರು ಹಾಕ್ಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪಾಯಿಂಟ್, ಥರ್ಡ್ ಪಾಯಿಂಟ್, ನಿಮಗೆ ಸುಖ ಸುಮ್ಮನೆ ಹೊಗಳ್ತಿರ್ತಾರೆ ನೋಡಿ ಕೆಲವೊಬ್ರು. ಸುಖ ಸುಮ್ಮನೆ ಯಾವಾಗ ನೋಡಿದ್ರು ಬರೀ ಹೋಗೋ, ಏ ನೀನು ಬಿಡಪ್ಪ, ಏನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಈ ಮ್ಯಾಟ್ರೇ ಅರ್ಥ. ಕೆಲವು ಸಿಚುವೇಶನ್ ಅದು ಡಿಮ್ಯಾಂಡು ಇರೋಲ್ಲ, ಸುಮ್ಮನೆ ನಿಮ್ಮನ್ನು ಹೊಗಳ್ತಿರ್ತಾರೆ, ಸುಮ್ಮನೆ ನಿಮ್ಮನ್ನು ಅಟ್ಟಕ್ಕೇರಿಸ್ತಿರ್ತಾರೆ. ಸೊ ಅಂಥ ವ್ಯಕ್ತಿಗಳು ತುಂಬ ಡೇಂಜರಸ್ ಪರ್ಸನ್ಸು. ಅವರಿಂದ ಸ್ವಲ್ಪ ಹುಷಾರಾಗಿರಿ. ಅಲ್ಲಿ ನೀವೇನೂ ಅವ್ರ ಹತ್ರ ವಿಚಾರನೂ ಶೇರ್ ಮಾಡ್ಕೋಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಣ್ಣೀರನ್ನು ಮಾತ್ರ ನಿಮ್ಮ ಮನೆ ಪರಿಸ್ಥಿತಿ, ನಿಮ್ಮ ದುಃಖ, ನಿಮ್ಮ ಮನಸ್ಸಿನ ಪರಿಸ್ಥಿತಿ ಅದನ್ನು ಯಾವುದೇ ಕಾರಣಕ್ಕೂ ಅರ್ಥ ಮಾಡಿಸ್ಲಿಕ್ಕೆ ಹೋಗಬೇಡಿ, ಅದನ್ನು ಹೇಳ್ಕೊಳ್ಳೋಕ್ಕೂ ಹೋಗಬೇಡಿ. ಅದೊಂದಿಷ್ಟು ಸಿಕ್ಕರೆ ಸಾಕು, ಏನು ಮಾಡ್ತಾರೆ, ಬಾಯಿ ಬಡ್ದು ಬಾಯಿಗೆ ಹಾಕೋತಾರೆ. ಲೈಕ್ ಹಬ್ಬ ಥರ ಟ್ರೀಟ್ ಮಾಡಿ ನಿಮ್ಮನ್ನು. ಅಗೇನ್ ಏನು ಅಂತ ಹೇಳಿದ್ರೆ ಜೀವನ ಪರ್ಯಂತ ನಿಮ್ಮ ವ್ಯಾಲ್ಯೂ ಇಷ್ಟೇ ಅಂತ ಅರ್ಥ ಮಾಡ್ಕೋತಾರೆ. ಸೊ ಅಂಥವ್ರ ಮುಂದೆ ಯಾವುದೇ ಕಾರಣಕ್ಕೂ ನೀವು ಕಣ್ಣೀರು ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾರ ಮುಂದೆ? ಸುಖ ಸುಮ್ಮನೆ ಹೊಗಳ್ತಾನೆ ಇರ್ತಾರೆ ಯಾವತ್ತು ಅಂಥವ್ರ ಮುಂದೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಯಾರು ಬೆಲೆ ಕೊಡ್ತಾ ಇರಲ್ವಲ್ಲ, ಕೆಲವರು ನಿಮ್ಮನ್ನು ತುಂಬ ಕೇವಲವಾಗಿ ನೋಡ್ತಿರ್ತಾರೆ ಸಮಾಜದಲ್ಲಿ. ಲೈಕ್ ಅಷ್ಟು ದುಡ್ಡಿರೋರು ಮಾತ್ರ ಅವ್ರು ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ, ಚೆನ್ನಾಗಿರೋರ್ನ, ದುಡ್ಡಿರೋರ್ನ, ಒಂದು ಸ್ಟೇಟಸ್ ಮೇಂಟೈನ್ ಮಾಡಿರೋರ್ನ ಮರ್ಯಾದೆ ಕೊಡ್ತಿರ್ತಾರೆ, ಬೆಲೆ ಕೊಡ್ತಿರ್ತಾರೆ. ಸೊ ಅಂಥ ವ್ಯಕ್ತಿಗಳು ನಿಮ್ಮ ಕಣ್ಣಿಗೆ ಬಂದು ಆರಾಮ್ಸೆ ಸಿಕ್ಕಿರ್ತಾರೆ. ಸೊ ಅಂಥ ವ್ಯಕ್ತಿಗಳು ನೀವು ಫೈಂಡ್ ಔಟ್ ಮಾಡ್ಕೋಬೇಕು. ಇಂಥವ್ರ ಮುಂದೆ ಯಾವುದೇ ಕಾರಣಕ್ಕೂ ನೀವು ಏನು ಮಾಡಬಾರ್ದು, ಕಣ್ಣೀರು ಹಾಕಬಾರ್ದು, ಕಷ್ಟ ಹೇಳ್ಕೋಬಾರ್ದು, ದುಃಖನ ವ್ಯಕ್ತಪಡಿಸಬಾರ್ದು. ಅಲ್ಲಿ ಯಾವಾಗ ನೀವು ಹೇಳ್ಕೋತೀರಾ, ನಿಮ್ಮನ್ನು ಚಪ್ಪಲಿ ಬಿಡೋ ಜಾಗಕ್ಕಿಂತ ಕೇವಲವಾಗಿ ನೋಡ್ತಾರೆ. ವಾಸ್ತವತೆ ಇದು. ನಿಮ್ಮೆಲ್ರಿಗೂ I think ಇದೆಲ್ಲ ಅನುಭವ ಆಗಿರುತ್ತೆ ಅನ್ಕೋತೀನಿ. Because ಕಷ್ಟ ಕಣ್ಣೀರು ಎಲ್ರಿಗೂ, ಸುಖ 1% ಆದರೆ ಕಷ್ಟ, ನೋವು, ಕಣ್ಣೀರು 99% ಇದ್ದೇ ಇರುತ್ತೆ ಎಲ್ಲರ ಲೈಫಲ್ಲೂ. ಸೊ ಆ ಕಾರಣಕ್ಕೆ ಇದು ನಿಮಗೆಲ್ಲ ಫೇಸ್ ಮಾಡಿದಿರೋ ಪ್ರಾಬ್ಲಮ್ ಅಂದ್ಕೊಳ್ತೀನಿ. ಸೊ ಯಾರು ನಿಮಗೆ ಬೆಲೆ ಕೊಡ್ತಾ ಇರಲ್ಲ ವ್ಯಕ್ತಿಗಳು, ಸ್ವಾಭಿಮಾನಕ್ಕೆ ಆ್ಯಂಡ್ ನಿಮಗೆ ವ್ಯಕ್ತಿತ್ವಕ್ಕೆ ಯಾರು ರೆಸ್ಪೆಕ್ಟ್ ಮಾಡ್ತಿಲ್ಲ, ಅವ್ರು ನಿಮ್ಮ ಲೈಫಲ್ಲಿ ಇದ್ದು ಸತ್ತ ಹಾಗೆ. ಅಂಥವ್ರ ಹತ್ರ ಯಾವುದೇ ಕಾರಣಕ್ಕೂ ನೀವು ಒಬ್ಬರೇ ಕೂತ್ಕೊಂಡು ಗೊಳೋ ಅಂತ ಇಡೀ ರಾತ್ರಿ ಹತ್ರ ಪರವಾಗಿಲ್ಲ, ಅಂಥವ್ರ ಮುಂದೆ ಮಾತ್ರ ಕಷ್ಟ ಹೇಳ್ಕೊಬೇಡಿ, ಹೇಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಜೊತೆಲೇ ಇದ್ಕೊಂಡು ಪಿನ್ ಮಾಡ್ತಾ ಇರ್ತಾರೆ ನೋಡಿ. ಅಂದರೆ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಮಗಳ ಕಡೆ ಅನ್ನೋ ಕೆಟಗರಿ ಜನ ಸುಮಾರು ಇವತ್ತು. ಅಂದರೆ ನಮ್ಮ ಬಗ್ಗೆ ತೊಗೊಂಡೋಗಿ ಇನ್ನೊಬ್ಬರ ಹತ್ರ ಹೇಳೋದು, ಅವ್ರ ಮ್ಯಾಟ್ರ್ ತಗೊಂಬಂದು ನಮ್ಮ ಹತ್ರ ಹೇಳೋದು, ಇಂಥ ವ್ಯಕ್ತಿಗಳು ಇರ್ತಾರೆ. ಸೊ ಇಂಥ ವ್ಯಕ್ತಿಗಳು ವಿಚಾರನೂ ಕೂಡ ತುಂಬ ಡೇಂಜರಸ್. ಸೊ ಇಂಥವ್ರ ಮುಂದೆನೂ ಕೂಡ ಅಳಬಾರ್ದು, ಅಳೋದು ನೆಸೆಸಿಟಿ ಇಲ್ಲ ಸ್ನೇಹಿತರೆ. ಸೊ ಆ ಕಾರಣಕ್ಕೆ ಈ 5 ಕ್ಯಾಟಗರಿ ಇರ್ತಕ್ಕಂಥ ವ್ಯಕ್ತಿಗಳ ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣೀರನ್ನ ವೇಸ್ಟ್ ಆಗ್ಲಿಕ್ಕೆ ಬಿಡಬೇಡಿ, ಅಳಬೇಡಿ. ನೀವು ತುಂಬ ಚಿಕ್ಕವರಾಗ್ತೀರ ಲೈಫಲ್ಲಿ, ಎಲ್ಲ ವೇಸ್ಟ್ ಮಾಡ್ಕೊಳ್ತೀರ. ಸೊ ಆ ಕಾರಣಕ್ಕೆ ಈ 5 ಟಿಪ್ಸು ನಿಮಗೆ ಇನ್ಫಾರ್ಮೇಟಿವ್ ಆಗಿ ಕೆಲಸ ಮಾಡಿದೆ, ರಿಯಲೈಸೇಷನ್ ಕೊಟ್ಟಿದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ಮೋಟಿವೇಶನ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಮತ್ತೆ ತಡ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಮೆಂಟಲ್ ಹೆಲ್ತ್ ಮತ್ತು ಥಾಟ್ ಪ್ರೊಸೆಸ್ ಹೇಗಿರಬೇಕಂತೇಳಿ ಕೌನ್ಸಿಲಿಂಗ್ ಸಿಗುತ್ತೆ. ಸೊ ಕೌನ್ಸಿಲಿಂಗ್ ಕಾಂಟ್ಯಾಕ್ಟ್ ಮಾಡಿ, 100% ಕೌನ್ಸಿಲಿಂಗ್ ಕೊಡ್ತೀವಿ. Thank you so much guys, love you. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.